ನಾಗಮಂಗಲದಲ್ಲಿ ನಡೆದ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಸದ ತೇಜಸ್ವಿ ಸೂರ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಪ್ರಕರಣದ ಬಗ್ಗೆ ಗೃಹ ಸಚಿವರ ಹೇಳಿಕೆ ಅಸಹ್ಯಕರವಾಗಿದೆ. ನಿಮ್ಮ ಮನೆಗೆ ಬೆಂಕಿ ಬಿದ್ರೆ ಅಲ್ಪ ಘಟನೆ ಅಂತೀರಾ ಅಂತ ಗೃಹ ಸಚಿವರ ವಿರುದ್ಧ ಸಂಸದ ತೇಜಸ್ವಿ ಸೂರ್ಯ ಆಕ್ರೋಶವನ್ನ ಹೊರಹಾಕಿದ್ದು, ರಾಜ್ಯದಲ್ಲಿ ಸಂವಿಧಾನದ ಪ್ರಕಾರ ಸರ್ಕಾರ ನಡೀತಾ ಇದೆಯಾ, ಇಲ್ಲ ಶರಿಯಾ ಪ್ರಕಾರ ಸರ್ಕಾರ ನಡೀತಾ ಇದೆಯಾ? ಹಿಂದೂ ಯುವಕರಿಗೆ ಗಣಪತಿ ಕೂರಿಸುವ ಹಕ್ಕು ಇಲ್ವಾ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ ಸಂಸದ ತೇಜಸ್ವಿ ಸೂರ್ಯ.
ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಆ ಎಲ್ಲ ಸಂದರ್ಭದಲ್ಲೂ ಕೂಡ ಈ ಟಿಪ್ಪು ಮತ್ತೆ ಔರಂಗಜೇಬ್ನ ಸಂತತಿಗಳು ಕರ್ನಾಟಕದಲ್ಲಿ ರಾತ್ರೋರಾತ್ರಿ ಚಿಗುರೊಡಿತಾರೆ. ಎಲ್ಲೂ ಇಲ್ದಲೇ ಇರುವಂತಹ ಧೈರ್ಯ ಶಕ್ತಿ ಅವ್ರಿಗೆ ಬಂದ್ಬಿಡುತ್ತೆ. ಈ ನಾಗಮಂಗಲದ ಮೊಹಬ್ಬತ್ ಕಿ ದುಕಾನ್ನಲ್ಲೂ ಇದೇ ಆಗಿರುವಂಥದ್ದು. ಅಸಹ್ಯ ಅಂತಂದ್ರೆ ರಾಜ್ಯದ ಗೃಹ ಮಂತ್ರಿಗಳು ಈ ಗಲಭೆಯನ್ನ ತಕ್ಷಣದಲ್ಲಿ ಗಂಭೀರವಾಗಿ ತೆಗೆದುಕೊಂಡು ಮುಂದೆ ಎಲ್ಲೂ ಕೂಡ ಕರ್ನಾಟಕದಲ್ಲಿ ಈ ರೀತಿಯ ತೊಂದರೆಗಳಾಗದಲೇ ಇರೋ ರೀತಿ ನಾವು ಕ್ರಮ ಕೈಗೊಳ್ತೀವಿ ಅನ್ನುವಂಥ ಭರವಸೆಯನ್ನ ಸಮಾಜಕ್ಕೆ ಕೊಡೋದ್ರು ಬಿಟ್ಟು ಇದೊಂದು ಅಲ್ಪ ಘಟನೆ, ಆಕಸ್ಮಿಕ ಘಟನೆ, ಇದೇನು ಬಹಳ ಸೀರಿಯಸ್ ಇಶ್ಯೂ ಅಲ್ಲ, ಇದೇನು ಗಂಭೀರ ಇಶ್ಯೂ ಅಲ್ಲ ಅನ್ನುವಂಥ ಭಾಷಣ ಮಾಡಿದ್ದಾರೆ. ನಾನು ನಿಮಗೆ ಕೇಳಕ್ ಇಚ್ಛೆ ಪಡ್ತೀನಿ ಪರಮೇಶ್ವರ್ ಸರ್, ನಿಮ್ ಮನೇಲಿ ನೀವು ಗಣಪತಿ ಕೂರಿಸ್ತೀರೋ ಇಲ್ವೋ ಗೊತ್ತಿಲ್ಲ, ಬಹುಶಃ ನೀವು ಸೆಕ್ಯುಲರ್ ಇರ್ಬೋದು, ಕೂರಿಸ್ದಲೇ ಇರ್ಬೋದು. ಆದ್ರೆ ನಿಮ್ ಮನೆ ರೋಡ್ನಲ್ಲಿ ಯಾರಾದ್ರೂ ಕೂರಿಸಿ ಅಲ್ಲಿಗೆ ಯಾರಾದ್ರೂ ಬಂದು ಬೆಂಕಿ ಹಚ್ಚಿದ್ರೆ, ಅಲ್ಲಿ ಬಂದು ಟೈರ್ ಸುಟ್ರೆ, ನಿಮ್ ಮನೆ ಮೇಲೆ ಕಲ್ಲು ಹೊಡೆದ್ರೆ ಅದನ್ನ ಅಲ್ಪ ಘಟನೆ ಅಂತ ಸುಮ್ಮನಿರ್ತೀರಾ ನೀವು? ನಿಮ್ ಮನೆಯವರು ಹೊರಗಡೆ ನಡ್ಕೊಂಡು ಹೋಗುವಂತ ಟೈಮ್ನಲ್ಲೋ ಕಾರ್ನಲ್ಲೆಲ್ಲೋ ಹೊರಗಡೆ ಹೋಗುವಂತ ಟೈಮ್ನಲ್ಲೋ ಯಾರೋ ಬಂದು ಗೂಂಡಾಗರ್ದಿ ಮಾಡಿದ್ರೆ ಇದೊಂದು ಆಕಸ್ಮಿಕ ಅಲ್ಪ ಘಟನೆ ಅಂತ ಹೇಳಿ ಸುಮ್ಮನಾಗ್ತೀರಾ ನೀವು? ಸಾಮಾನ್ಯ ಜನರ ಮನೆ ಮೇಲೆ ಬೆಂಕಿ ಇಟ್ರೆ ಅದು ಅಲ್ಪ ಘಟನೆ, ಆಕಸ್ಮಿಕ ಘಟನೆ. ಎಲ್ಲಿವರೆಗೆ ನಿಮ್ಮ ಮನೆಗೆ ಬೆಂಕಿ ಹತ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ಈ ಘಟನೆಯ ಗಂಭೀರತೆ ಏನು ಅಂತ ನಿಮ್ಗಾಗ್ಲಿ ಇನ್ನೊಬ್ರಿಗೆ ಯಾರಿಗೂ ಅರ್ಥ ಆಗೋದಿಲ್ಲ. ಇವತ್ತು FIR ನ ಸರ್ಕಾರ ರಿಜಿಸ್ಟರ್ ಮಾಡಿದೆ. 26 ಜನ ಫಸ್ಟ್ ಇರುವಂತ A1 to A26 ಅಲ್ಲಿ A23 ವರೆಗೆ ಯಾರು ಗಣಪತಿ ಕೂರಿಸಿದಾರೋ, ಯಾರು ಪಂಡಾಲಲ್ಲಿ ಕೆಲಸ ಮಾಡ್ತಿರೋಂಥ ಹುಡುಗರಿದಾರೋ, ಕಾರ್ಯಕರ್ತರಿದಾರೋ, ಈ ಹಿಂದೂ ಹುಡುಗರ ಮೇಲೆ ಇವತ್ತು ಕೇಸ್ ಹಾಕಿದ್ದೀರಾ ನೀವು. ಸರ್, ಕರ್ನಾಟಕದಲ್ಲಿ ಸಂವಿಧಾನದ ಪ್ರಕಾರ ಸರ್ಕಾರ ನಡೀತಾ ಇರೋದು, ಶರಿಯಾ ಪ್ರಕಾರ ನಡೀತಾ ಇರೋದು ಸರ್ಕಾರ ಇಲ್ಲಿ?
ಕರ್ನಾಟಕದಲ್ಲಿ ಹಿಂದೂ ಯುವಕರಿಗೆ ಗಣಪತಿ ಕೂರಿಸುವಂತ ಹಕ್ಕು ಇಲ್ವಾ ಇವತ್ತು? ಸುರಕ್ಷಿತವಾಗಿ ನಾವು ಗಣಪತಿ ಪಂಡಾಲ್ ಇಡ್ತೀವಿ ಎನ್ನುವಂತ ಹಕ್ಕು ಇಲ್ವಾ ಇವತ್ತು? ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಆ ಎಲ್ಲ ಸಂದರ್ಭದಲ್ಲೂ ಕೂಡ ಈ ಟಿಪ್ಪು ಮತ್ತೆ ಔರಂಗಜೇಬ್ನ ಸಂತತಿಗಳು ಕರ್ನಾಟಕದಲ್ಲಿ ರಾತ್ರೋರಾತ್ರಿ ಚಿಗುರೊಡಿತಾರೆ. ಎಲ್ಲೂ ಇಲ್ದಲೇ ಇರುವಂತಹ ಧೈರ್ಯ, ಶಕ್ತಿ ಅವ್ರಿಗೆ ಬಂದ್ಬಿಡುತ್ತೆ. ಈ ನಾಗಮಂಗಲದ ಮೊಹಬ್ಬತ್ ಕಿ ದುಕಾನ್ನಲ್ಲೂ ಇದೇ ಆಗಿರುವಂಥದ್ದು. ಅಸಹ್ಯ ಅಂತಂದ್ರೆ ರಾಜ್ಯದ ಗೃಹ ಮಂತ್ರಿಗಳು ಈ ಗಲಭೆಯನ್ನ ತಕ್ಷಣದಲ್ಲಿ ಗಂಭೀರವಾಗಿ ತೆಗೆದುಕೊಂಡು ಮುಂದೆ ಎಲ್ಲೂ ಕೂಡ ಕರ್ನಾಟಕದಲ್ಲಿ ಈ ರೀತಿಯ ತೊಂದರೆಗಳಾಗದಲೇ ಇರೋ ರೀತಿ ನಾವು ಕ್ರಮ ಕೈಗೊಳ್ತೀವಿ ಅನ್ನುವಂಥ ಭರವಸೆಯನ್ನ ಸಮಾಜಕ್ಕೆ ಕೊಡೋದ್ರು ಬಿಟ್ಟು, ಇದೊಂದು ಅಲ್ಪ ಘಟನೆ, ಆಕಸ್ಮಿಕ ಘಟನೆ, ಇದೇನು ಬಹಳ ಸೀರಿಯಸ್ ಇಶ್ಯೂ ಅಲ್ಲ, ಇದೇನು ಗಂಭೀರ ಇಶ್ಯೂ ಅಲ್ಲ ಅನ್ನುವಂಥ ಭಾಷಣ ಮಾಡಿದ್ದಾರೆ. ನಾನು ನಿಮಗೆ ಕೇಳಕ್ ಇಚ್ಛೆ ಪಡ್ತೀನಿ ಪರಮೇಶ್ವರ್ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.